ಯಾರಿಗಾದ್ರೂ ಉಪಯೋಗ ಆಗಬೇಕು ನನ್ನ ಒಂದು ದುಡ್ಡು, ನನ್ನ ಏನೋ ಒಂದು ಹತ್ತು ಲಕ್ಷ ರೂಪಾಯಿ ದುಡ್ಡನ್ನು ಗೆದ್ದಿದ್ದೀನಿ, ಅದನ್ನು ಬಡವರಿಗೆ, ಯಾವುದಾದ್ರೂ ಚಿಕಿತ್ಸೆಗೆ, ವೃದ್ಧರಿಗೆ, ವಯೋಸಹಜ ಕಾಯಿಲೆ ಇರುವಂಥವರಿಗೆ, ಸೊ ಅದರ ಎಲ್ಲ ಕಡೆ ಡಿವೈಡ್ ಮಾಡ್ತೀನಿ. ಪ್ರತಾಪ್ ಅವರು ಈ ರೀತಿಯ ಒಂದು ಹೇಳಿಕೆಯನ್ನು ಕೂಡ ಕೊಡ್ತಾರೆ. ಸುದೀಪ್ ಸರ್ ಅವರ ಮುಂದೆ ಕೂಡ ಅವತ್ತು ಅಂದರೆ ನಿನ್ನೆ ಒಂದು ಇನ್ನ ವಿನ್ನರ್ ಆಗಿರೋದಿಲ್ಲ ಒಂದು ಟೈಮ್ನಲ್ಲೂ ಕೂಡ ಅಷ್ಟೇ. ಒಂದು ವೇಳೆ ನಾನು ಗೆದ್ದರೆ ಆ ಒಂದು ಗೆದ್ದಂಥ ಅಮೌಂಟ್ ನಾನು ಇಟ್ಕೊಳ್ಳೋದಿಲ್ಲ, ಕೇವಲ ಟ್ರೋಫಿ ಮಾತ್ರ ಇಟ್ಕೋತೀನಿ ಅಂತಾರೆ. ಆದರೆ ಸೆಕೆಂಡ್ ಪ್ಲೇಸ್ ಬಂದಿದ್ದಾರೆ, ಆದರೂ ಕೂಡ ಅವರಿಗೆ ಒಂದು ಅಮೌಂಟ್ ಸಿಕ್ಕಿದೆ ಅಲ್ಲ ಹತ್ತು ಲಕ್ಷ, ಅದನ್ನು ಕೂಡ ದಾನ ಮಾಡ್ತಾರಂತೆ ಬಡವರಿಗೆ. ಸೊ ಈ ರೀತಿಯ ಒಂದು ಮಾತನ್ನ ನಿನ್ನೆ ರಾತ್ರಿಯೂ ಕೂಡ ಹೇಳಿದ್ರು, ಇವತ್ತು ಕೂಡ ಅದನ್ನ ಮಾಡಲು ಮುಂದಾಗಿದ್ದಾರೆ. ಜೊತೆಗೆ ಒಂದು ಬೈಕ್, ಒಂದು ಎಲೆಕ್ಟ್ರಿಕ್ ಸ್ಕೂಟರ್ ಕೂಡ ಸಿಗುತ್ತೆ, ಅದನ್ನು ಕೂಡ ಯಾವ್ದಾದ್ರು ಡೆಲಿವರಿ ಪರ್ಸನ್ಗೆ ಕೊಡ್ತಾರಂತೆ, ದಾನ ಮಾಡ್ತಾರಂತೆ. ನಿಜಕ್ಕೂ ಸೂಪರ್ ಅಲ್ವಾ? ನೀವು ಕೂಡ ಡ್ರೋನ್ ಪ್ರತಾಪ್ ಅವರಿಗೆ ಸಪೋರ್ಟ್ ಮಾಡ್ತಿದ್ದೀರಾ, ನೀವು ಕೂಡ ಡ್ರೋನ್ ಪ್ರತಾಪ್ ಅವರ ಅಭಿಮಾನಿನ ಅವ್ರಿಗೂ ಕೂಡ ವೋಟ್ ಮಾಡಿದ್ದೀರಾ. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ, ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ. ಒಳ್ಳೆ ಆಟ ಆಡಿದ್ರು, ಸೆಕೆಂಡ್ ಪ್ಲೇಸ್ ಪಡೆದುಕೊಂಡ್ರು, ಆದ್ರೂ ಪರವಾಗಿಲ್ಲ, deserving candidate Drone Prathap. Drone ಪ್ರತಾಪ್ಗೆ ಎಲ್ಲ ರೀತಿಯ ವೋಟ್ಗಳು ಸಿಕ್ತು. ಎರಡೂವರೆ ಲಕ್ಷ ಸಾರಿ ಎರಡೂವರೆ ಕೋಟಿ ವೋಟ್ಗಳು ಸಾಮಾನ್ಯದ ಓಟಲ್ಲ. ಜನರ ಪ್ರೀತಿ ಸಿಕ್ಕಿದೆ, ಅಷ್ಟೇ ಸಾಕು, ದುಡ್ಡು ನನಗೆ ಬೇಡ, ದಾನ ಮಾಡ್ತೀನಿ ಅಂತ ಕೂಡ ತಿಳಿಸಿದ್ದಾರೆ.